ಒಂದು ವಾರದಲ್ಲಿ ನಿಮಗೆಲ್ಲರಿಗೆ ಗೊತ್ತಾಗುತ್ತೆ ವಾಟ್ ರೋಲ್ ಇಸ್ ತುಂಬ ವಿಶೇಷ ಒಂದು ಪಾತ್ರ ಇದು ಆ್ಯಕ್ಚುಲಿ ಪ್ರಕಾಶ್ ಸರ್ ನನಗೆ ಇದು ಆ್ಯಕ್ಚುಲಿ ಪ್ರಕಾಶ್ ಸರ್ ಬಗ್ಗೆ ಹೇಳಬೇಕಂದ್ರೆ ನನ್ನ ಡೆಬ್ಯೂ ಫಿಲ್ಮಲ್ಲಿ ಅವರು ನ ಆಫ್ಟರ್ ಮೈ ಡೆಬ್ಯೂ ಫಿಲ್ಮ್ ವಾಸ್ ಡನ್ ವಿ ಪ್ಲಾನಿಂಗ್ ಟು ಡೂ ಅ ಫಿಲ್ಮ್ ಸೊ ಈ ಆಲ್ಮೋಸ್ಟ್ ಹದಿನೆಂಟು ವರ್ಷದಿಂದ ಒಂದು ಪ್ಲ್ಯಾನ್ ಇತ್ತು ಅವ್ರ ಜೊತೆ ಕೆಲಸ ಮಾಡಬೇಕಂತ ಸೊ ಫೈನಲಿ ಐ ಗಾಟ್ ದಿಸ್ ಆಪರ್ಚುನಿಟಿ ಸೊ ಐ ಎಚ್ ಸರ್ ಏನಾದರೂ ಇರಲಿ ಐಫಿನೆಟ್ಲಿ ಗೋಯಿಂಗ್ ಟು ಡೂ ದಿಸ್ ರೋಲ್ ಆ್ಯಂಡ್ ಆಫ್ಕೋರ್ಸ್ ಇಟ್ಸ್ ಅ ಗುಡ್ ರೋಲ್ ನಂಗೆ ತುಂಬ ಇಷ್ಟ ಆಯಿತು ಆ್ಯಂಡ್ One thing I was very specific. Tumba uh, it was a short role. Adrukura, I was like, my costumes have to look good because I'm very particular about it. Uh, but uh, they so Tasuni Ma'am said, uh, you know, uh, you try. I'm also a costume designer, you see if you like it. Ilan Tandra, you can choose your own anta. But she's so phenomenal. Andre the designing, the styling, so not just as a producer, as it is as a producer or tumba, I think this was one of the most professional sets nan illi kelsa because yao there was not even one place in the film that okay idu were they were never running short of everything production design agirli music there was the costume design agirli i think production values thumba thumbane chenagittu the cinema dali so really hats off to both of them it was a it's a, it's a lovely team ibru so i was really happy working with them all the best to rachna idu modalane cinema so long journey ahead for you ಅಫ್ಕೋರ್ಸ್ ಅಚೂತ್ ಸರ್ ಜೊತೆ ಇದು ನನ್ನ ಮೂರನೇ ಸಿನಿಮಾ ಐ ಎಂಜಾಯ್ಡ್ ಮೈ ಸೆಲ್ಫ್ ವರ್ಕಿಂಗ್ ವಿತ್ ಯು ಆ್ಯಂಡ್ ಅಫ್ಕೋರ್ಸ್ ದರ್ಶನ್ ಅವ್ರ ಜೊ ನನ್ನ ಎರಡನೇ ಸಿನಿಮಾ ಇದು ಹದಿನೆಂಟು ವರ್ಷ ಆದಮೇಲೆ ಅಗೇನ್ ಐ ಎಮ್ ವರ್ಕಿಂಗ್ ವಿತ್ ಹಿಮ್ ಅಫ್ಕೋರ್ಸ್ ನವಗ್ರಹ ವಾಸ್ ದ ಫಸ್ಟ್ ಫಿಲ್ಮ್ ಅವ್ರ ಜೊತೆ ಕೆಲಸ ಮಾಡಿ ಇಟ್ ವಾಸ್ ಲೈಕ್ ಆ್ಯಸ್ ಎಫ್ ಹದಿನೆಂಟು ವರ್ಷ ಅದು ಇಟ್ ವಾಸ್ ಇಂಟ್ ಇವನ್ ಪಾಸ್ಟ್ ಇಟ್ ಜಸ್ಟ್ ವೆಂಟ್ ಲೈಕ್ ದಿಸ್ ಆ್ಯಂಡ್ ನನಗೆ ಅವ್ರ ಮೇಲೆ ತುಂಬ ಗೌರವ ಇದೆ ಆ್ಯಂಡ್ ಇಟ್ ವಾಸ್ ರಿಯಲಿ ಅ ಒಂಡರ್ಫುಲ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಹಿಮ್ ಸೊ ಆಲ್ ದ ಬೆಸ್ಟ್ ಟು ದ ಟೀಮ್ ದ ಡೆವಿಲ್